ಏರ್ಪೋರ್ಟ್ನಿಂದ ಹಿಡಿದು ಮನೆ ತನಕ ಅಭಿಮಾನಿಗಳು ನೆರೆದಿರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಈ ಸಾದಹಳ್ಳಿ ಬಳಿಯ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಸಾದಹಳ್ಳಿ ಬಳಿ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ನೆರೆದಿದ್ದಾರೆ. ಈ ದೊಡ್ಡ ಗಾತ್ರದ ಈ ಸೇಬಿನ ಹಾರ ಅದನ್ನು ಶಿವರಾಜ್ ಕುಮಾರ್ ಅವರಿಗೆ ಹಾಕ್ತಿರೋದು. ಬನ್ನಿ, ನಮ್ಮ ಪ್ರತಿನಿಧಿ ನವೀನ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನವೀನ್, ನಾವು ನೋಡ್ತಾ ಇದ್ದೀವಿ ಶಿವಣ್ಣವ್ರನ್ನ ಸ್ವಾಗತ ಮಾಡಿದಂಥ ರೀತಿ ಇದೇನು ಸಾಮಾನ್ಯ ಸಂಗತಿ ಅಲ್ಲ. ಯಾಕಂದರೆ ನಾವು ನೋಡಿದ್ವಿ, ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿದ್ದು ಶಿವಣ್ಣ ಗೆದ್ದು ಬರಬೇಕು, ಈ ರೋಗವನ್ನು ಗೆದ್ದು ಬರಬೇಕು ಅಂತ. ನೋಡಿ, ಕ್ಯಾನ್ಸರ್ ಅನ್ನುವಂಥ ಮಹಾಮಾರಿಯನ್ನು ಮಣಿಸಿ ಬಂದಿರುವಂಥದ್ದೇನು ಸಾಮಾನ್ಯ ಸಂಗತಿ ಅಲ್ಲ. ನಿಜಕ್ಕೂ ಶಿವಣ್ಣವರಿಗೆ ಆ ಸ್ವಾಗತ ಎಷ್ಟರ ಮಟ್ಟಿಗೆ ಅಭಿಮಾನ ಇದೆ ಕರ್ನಾಟಕದಲ್ಲಿ ಅನ್ನಲಿಕ್ಕೆ ಇದನ್ನು ಸಾಕ್ಷಿ. ಏನಂತೀರಿ ನವೀನ್?
ಖಂಡಿತ ರಂಗನಾಥ್, ಏನಂದ್ರೆ ಇವತ್ತು ಬೆಳಗ್ಗೆ ನಟ ಶಿವಣ್ಣ ಅವರು ದುಬೈಯಿಂದ ಬರ್ತಾ ಇದ್ದಾರೆ ಅಂತ ತಿಳಿತಾ ಇದ್ದಂಗೆ ಸಹ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಕೆಂಪೇಗೌಡ ಏರ್ಪೋರ್ಟ್ ಅಂತ ಬಂದಿದ್ರು. ಅದರಲ್ಲೂ ಸಹ ಏನು ಗಂಡರು ಸಹ, ಚಿತ್ರರಂಗದ ಗಂಡರು ಸಹ ಒಂದಷ್ಟು ಜನ ಬಂದು ಇಲ್ಲಿ welcome ಅನ್ನ ಮಾಡಿದ್ದು. ಅದರಲ್ಲೂ ಸಹ ಏನು ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಾ ಇದ್ದಾರೆ ಅಂತ ತಿಳಿತಾ ಇದ್ದಂಗೆ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಬರ್ತಾ ಇದ್ರು. ಅವರನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದ ಅಭಿಮಾನಿಗಳನ್ನ ಏರ್ಪೋರ್ಟ್ ಟೋಲ್ ಬಳಿ ಒಂದಷ್ಟು ಜನ ಪೊಲೀಸರು ತಡೆದಿದ್ದಾರೆ. ಅಲ್ಲಿ ಏನು ಬೃಹತ್ ಸೇಬಿನ ಹಾರವನ್ನ ಇಟ್ಕೊಂಡು ಅಲ್ಲಿ ಕ್ರೇನ್ಗಳ ಮುಖಾಂತರ ಅವ್ರನ್ನ ಅದ್ದೂರಿಯಾಗಿ ಬರಮಾಡಿಕೊಂಡ್ರೆ, ಇಲ್ಲಿ ಕೆಂಪೇಗೌಡ ಏರ್ಪೋರ್ಟ್ನ ಅರೈವಲ್ ಏನು ಆಗಮನ ದ್ವಾರದ ಬಳಿ ಬಂದಂತಹ ಅಭಿಮಾನಿಗಳು ಅವರಿಗೆ ಏನು ಕಿಂಗ್ is back ಅಂತಕ್ಕಂಥ ಒಂದು ಕೇಕನ್ನು ತೆಗೆದುಕೊಂಡು ಆ ಕೇಕನ್ನು ಕಟ್ ಮಾಡಿಸುವ ಮುಖಾಂತರ ಅವರಿಗೆ ಭರ್ಜರಿ ಸ್ವಾಗತವನ್ನೇ ಕೋರಿದ್ದಾರೆ. ಏನು ಒಂದು ಶಿವಣ್ಣ ಅವರು ಇಲ್ಲಿಂದ ಹೋಗ್ಬೇಕಾದ್ರೆ ಏರ್ಪೋರ್ಟ್ನಲ್ಲಿ ಒಂದು ಭಾವುಕರಾಗಿ ಇಲ್ಲಿಂದ ತೆರಳಿದ್ರು. ಆಗ ಸಾಕಷ್ಟು ಜನ ಅಭಿಮಾನಿಗಳು ಸಹ ಪ್ರಾರ್ಥನೆ ಮಾಡಿದ್ರು, ಅವರು ಕ್ಯಾನ್ಸರ್ನ ಗೆದ್ದು ಬರಬೇಕು, ನಗ್ನಗ್ತಾ ಮತ್ತೆ ವಾಪಸ್ ಬರಬೇಕು ಅಂತ ಸಾಕಷ್ಟು ಜನ ಪ್ರಾರ್ಥನೆಯನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ನಗ್ನಗ್ತಾ ಶಿವಣ್ಣ ಅವರು ಬೆಳಗ್ಗೆ ಇವತ್ತು ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದರು. ಈ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಕಿಂಗ್ is back ಅಂತೇಳಿ ಜೈಕಾರಗಳನ್ನು ಕೂಗಿ ಶಿಳ್ಳೆ ಚಪ್ಪಾಳೆಯನ್ನು ಹೊಡೆದು ಒಂದು ರೀತಿಯಲ್ಲಿ ವಿಜೃಂಭಣೆಯಿಂದ ಅವರನ್ನ welcome ಅನ್ನು ಸಹ ಮಾಡಲಾಯಿತು. ಜೊತೆಗೆ ಪೊಲೀಸರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಂಥ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ನಲ್ಲಿ ಒಂದು ಹರಸಾಹಸವನ್ನೇ ಪಡಬೇಕಾಯಿತು. ಯಾಕಂದ್ರೆ ಅವರನ್ನ ಏರ್ಪೋರ್ಟ್ನ ಆಗಮನ ದ್ವಾರದಿಂದ ಕಾರ್ ಪಾರ್ಕಿಂಗ್ ಬಳಿ 100 ಮೀಟರ್ ಅಷ್ಟು ದೂರ ಕರೆದುಕೊಂಡು ಹೋಗೋದಕ್ಕೆ ಏನೊಂದು 20 ನಿಮಿಷಕ್ಕೂ ಅಧಿಕ ಕಾಲ ಸಾಕಷ್ಟು ಹರಸಾಹಸವನ್ನು ಪಟ್ಟು ನೂಗಾಟ ತಳ್ಳಾಟದ ಮಧ್ಯೆ ಅವರನ್ನ ಸೇಫಾಗಿ ಕರೆದುಕೊಂಡು ಕಾರ್ನಲ್ಲಿ ಕೂರಿಸ್ಕೊಂಡು ಮತ್ತೆ ಹೋಗಿದ್ದಾರೆ. ಜೊತೆಗೆ ಈಗ ಏರ್ಪೋರ್ಟ್ನಿಂದ ಟೋಲ್ ಬಳಿ ಹೋಗಿರ್ತಕ್ಕಂಥದ್ದು, ಅಲ್ಲಿ ಸಹ ಹೆಚ್ಚಿನ ಸಂಖ್ಯೆಯ ಅಭಿಮಾನಿಗಳು ಸೇರಿದ್ದು, ಅಲ್ಲಿ ಏನೋ ಅವ್ರ ಪರ ಜೈಕಾರನ್ನು ಕೂಗುತ್ತಾ ಅವರನ್ನ ಅಭಿಮಾನಿಗಳು ಅವರ ಬದಲಿ ಸೆಲ್ಫಿ ತೆಗೆದುಕೋಬೇಕು, ಅವ್ರ ಹತ್ರ ಮಾತನಾಡಬೇಕು ಅಂದ್ರೆ ಸಾಕಷ್ಟು ಜನ ಅಭಿಮಾನಿಗಳು ಮುಗಿ ಬೀಳ್ತಾ ಇದ್ರು. ಅವ್ರನ್ನ ಪೊಲೀಸರು ನಿಯಂತ್ರಣ ಮಾಡೋದಕ್ಕೂ ಸಾಕಷ್ಟು ಹರಸಾಹಸವನ್ನೇ ಪಡಬೇಕಾಯಿತು. ಒಟ್ಟಾರೆಯಾಗಿ ಒಂದು ಇವತ್ತು ಒಂದು ಒಳ್ಳೆಯ ಭರ್ಜರಿಯಿಂದ welcome ನೀಡುವ ಮುಖಾಂತರ ಸಂತಸವನ್ನು ಸಹ ಇವತ್ತು ನಮ್ಮ ರಾಜ್ಯದ ಜನ ವ್ಯಕ್ತಪಡಿಸಿರ್ತಕ್ಕಂಥ, ಅಭಿಮಾನಿಗಳು ವ್ಯಕ್ತಪಡಿಸಿರ್ತಕ್ಕಂಥ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇದು ಶಿವಣ್ಣವ್ರನ್ನ ಸ್ವಾಗತ ಮಾಡಿದಂಥ ರೀತಿ. ನೋಡಿ, ಅಭಿಮಾನಿಗಳು ಅದೆಷ್ಟರ ಮಟ್ಟಿಗೆ ಬಂದಿದ್ದಾರೆ ಶಿವಣ್ಣವರ ಸ್ವಾಗತಕ್ಕೆ.
ಈಗಾಗಲೇ ಸಾದಹಳ್ಳಿ ಟೋಲ್ ಗೇಟ್ ಬಳಿ ಶಿವಣ್ಣಗೆ ಭವ್ಯ ಸ್ವಾಗತವನ್ನು ಕೋರಲಾಗಿದೆ. ಅತ್ಯಂತ ದೊಡ್ಡ ಗಾತ್ರದ ಸೇಬಿನ ಹಾರ, ಅದನ್ನು ಕ್ರೇನಲ್ಲಿ ಹಿಡ್ಕೊಂಡು ಕಾಯ್ತಾ ಇದ್ರು ಶಿವಣ್ಣವ್ರಿಗೆ ಹಾಕಲಿಕ್ಕೆ. ಕ್ರೇನ್ ಮುಖಾಂತರ ಸೇಬಿನ ಹಾರವನ್ನು ಹಾಕಿ ಸ್ವಾಗತ ಮಾಡಿದ್ದಾರೆ. ಟೋಲ್ ಗೇಟ್ ಬಳಿ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಸಾದಹಳ್ಳಿ ಟೋಲ್ ಗೇಟ್ ದಾಟಿ ಶಿವಣ್ಣ ಈಗ ಮನೆಯ ಕಡೆಗೆ ಬರ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಅವ್ರನ್ನ ಸ್ವಾಗತ ಮಾಡಿದಂಥ ರೀತಿ, ಶಿವಣ್ಣವ್ರಿಗೆ ಯಾವ ರೀತಿ ಸ್ವಾಗತವನ್ನು ಕೋರಲಾಗಿದೆ ಅಂತ. ಹೆಣ್ಮಕ್ಕಳು ಕೂಡ ರಸ್ತೆಯಲ್ಲಿ ನಿಂತು ಅವ್ರಿಗೆ ಈ ಓಕುಳಿ ರೆಡಿ ಮಾಡಿಟ್ಕೊಂಡಿದ್ದಾರೆ ನೋಡಿ ಆ ತಟ್ಟೆಯಲ್ಲಿ. ಶಿವಣ್ಣನಿಗೆ ಸ್ವಾಗತ ಕೋರುವಂಥ ರೀತಿ ಇದು. ಈಗಾಗಲೇ ಸಾದಹಳ್ಳಿ ಟೋಲ್ ಗೇಟ್ ಬಳಿ ಅಭಿಮಾನಿಗಳು ಕಿಕ್ಕಿರಿದು ನೆರೆದಿದ್ದಾರೆ. ಇನ್ನು ಶಿವಣ್ಣವ್ರ ನಿವಾಸ ತೋರಿಸ್ತಾ ಇದ್ದೀವಿ, ಅಲ್ಲೂ ಕೂಡ ಸ್ವಾಗತಕ್ಕೆ ಸಜ್ಜಾಗಿ ನಿಂತಿದ್ದಾರೆ ನೋಡಿ. ಹೂವಿನ ಬುಟ್ಟಿಗಳನ್ನೇ ತರಿಸಲಾಗಿದೆ. ನಾಗವಾರದ ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಬರುವಂಥ ಶಿವಣ್ಣವರ ನಿವಾಸ, ಅಲ್ಲಿ ಅಭಿಮಾನಿಗಳು ಹೂವಿನ ಬುಟ್ಟಿಗಳ ಜೊತೆ ಕಾದಿದ್ದಾರೆ.